ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ದೊಡ್ಡಬಳ್ಳಾಪುರ, ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆ, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜುಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ಸರ್ಕಾರದ ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆ ಇವುಗಳ ಸಹಯೋಗದೊಂದಿಗೆ ಇದೇ ಡಿಸೆಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ಬಾಗಲೂರಿನ ವಿ.ಜೆ. ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನವನ್ನು ರಂಗಭೂಮಿ ಕಲಾವಿದೆ, ಖ್ಯಾತ ಚಲನಚಿತ್ರ ನಟಿ ಹಾಗೂ ಸಾಮಾಜಿಕ ಕಳಕಳಿಯ ಸನ್ಮಾನ್ಯ ಉಮಾಶ್ರೀರವರ ಸರ್ವಾಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದೆ ಎಂದು ಪರಿಷತ್ತಿನ ಸಂಸ್ಥಾಪಕ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಹುಲಿಕಲ್ ನಟರಾಜ್ರವರು ಹೇಳಿದರು. ಸಮ್ಮೇಳನವನ್ನು ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಉದ್ಘಾಟಿಸಲು ಆಹ್ವಾನಿಸಲಾಗಿದೆ. ಉಪಮುಖ್ಯಮಂತ್ರಿಗಳು, ಕೇಂದ್ರ ಹಾಗೂ ರಾಜ್ಯದ ಅನೇಕ ಮಂತ್ರಿಗಳು, ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು, ವಿಜ್ಞಾನಿಗಳು, ಸಾಮಾಜಿಕ ಚಿಂತಕರು, ವಿದ್ಯಾರ್ಥಿಗಳು, ಉಪನ್ಯಾಸಕರು, ಶಿಕ್ಷಕರು, ಸಾರ್ವಜನಿಕರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪರಿಷತ್ತಿನ ಪ್ರಮುಖರಾದ doctor Sriramachandra, R V Bileshiwale, doctor Chikka Hanumanthegowda, Narayanagowda, V T Swamy, Munivenkatappa, doctor V Suresh, Suma Ramesh, Koiramurthy, police ಅಧಿಕಾರಿ Pujar Balayya, B J Lingaraju, doctor Beeregowda, Bhairappa, B D Ravikumar ಮೊದಲಾದವರು ಉಪಸ್ಥಿತರಿದ್ದರು.
ಬಾಗಲೂರಿನಲ್ಲಿ ಐತಿಹಾಸಿಕವಾಗಿ ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ. ಪ್ರಪ್ರಥಮ ಪ್ರಪ್ರಥಮವಾಗಿ ವೈಜ್ಞಾನಿಕ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಕಲಾವಿದೆಯಾದ, ಚಲನಚಿತ್ರ ನಟೆಯಾದ ನಟಿಯಾದ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದ ಉಮಾಶ್ರೀ ಅವರನ್ನು ಆಯ್ಕೆ ಮಾಡಿದೆ. ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಂದ ಧ್ವಜಾರೋಹಣ ನಡೆಯುತ್ತೆ. ಎಂಟು ಮೂವತ್ತಕ್ಕೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಹತ್ತು ಮೂವತ್ತಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳ ಮಂತ್ರಿಗಳಿಂದ, ಸಚಿವರಿಂದ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ. ಇಡೀ ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆಯಿಂದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಂದ ಇಡೀ ಮಕ್ಕಳು ಕನಿಷ್ಠ ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಮಕ್ಕಳು ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸ್ತಾರೆ. ಮಧ್ಯಾಹ್ನದ ಮೇಲೆ ಸಂವಿಧಾನ ಹಕ್ಕು ಅಂತಕ್ಕನ್ನೋದ್ರ ಬಗ್ಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾತನಾಡ್ತಾರೆ. ನಂತರ ನಾಲ್ಕು ಗಂಟೆಗೆ ರೈತರ ಬಗ್ಗೆ ಮತ್ತು ಸೈಬರ್ ಬಗ್ಗೆ ಮತ್ತು ಶ್ರೀಮನದ ಬಗ್ಗೆ ಗೋಷ್ಠಿಗಳು ನಡೆಯುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಮುಖ್ಯವಾಗಿ ಎಚ್ ಎನ್ ಪ್ರಶಸ್ತಿಯನ್ನು ನಲವತ್ತು ಜನರಿಗೆ ಕೂಡ ಮಾಡ್ತೇವೆ. ಇನ್ನು ಚೈತನ್ಯ ಪ್ರಶಸ್ತಿಯನ್ನು ನಲವತ್ತು ಜನರಿಗೆ ಮಹಿಳೆಯರಿಗೆ ಕೂಡ ಮಾಡ್ತೇವೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಮುಖ್ಯವಾಗಿ ಜೀವಮಾನ ಸಾಧನೆಯನ್ನು ಗೈದಂತಹ ಹನ್ನೆರಡು ಜನ ಸಾಧಕರನ್ನು ಗುರುತಿಸಿ ಅಭಿನಂದಿಸ್ತಾ ಇದ್ದೇವೆ. ಇವೆರಡೂ ದಿನ ನಡೆಯೋದ್ರ ಜೊತೆಗೆ ಅನೇಕ ಇಲಾಖೆಗಳಿಂದ ವಿಜ್ಞಾನದ ವಿಜ್ಞಾನ ಆಲಯವೇ ಇಲ್ಲಿ ಓಪನ್ ಆಗಿದೆ. ಲಕ್ಷಾಂತರ ಮಕ್ಕಳನ್ನು ನೋಡಲಿಕ್ಕೆ ವ್ಯವಸ್ಥೆಯಾಗಿದೆ. ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಿಂದ ನಲವತ್ತು ಶಾಲಾ ಕಾಲೇಜು ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಇದೆ. ಅದಕ್ಕೆ ಬಹುಮಾನವೂ ಕೂಡ ಇದೆ. ಎಲ್ಲ ಮಕ್ಕಳಿಗೆ ಬಾಗಲೂರು ಗ್ರಾಮ ಗ್ರಾಮದ ಗ್ರಾಮ ಪಂಚಾಯಿತಿ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ದಾನಿಗಳು ಸೇರಿ ಆಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ವಿಜ್ಞಾನ ತಂತ್ರಜ್ಞಾನ ಇಲಾಖೆ, ರಕ್ಷಣಾ ಇಲಾಖೆ, ಜಿಲ್ಲಾಧಿಕಾರಿಗಳ ಇಲಾಖೆ, ಜಿಲ್ಲಾ ಪಂಚಾಯಿತಿ ಇಲಾಖೆ, ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಬ ನಡೆಯುತ್ತೆ. ಬನ್ನಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಘೋಷಣೆ ಏನಿದೆ, ಸರ್ವರಿಗೂ ವಿಜ್ಞಾನ ಆಗಿ ಅನ್ನೋ ಹಾಗೆ, ನಮ್ಮ ಪರಿಷತ್ತಿನ ಘೋಷಣೆ ಏನಿದೆ, ನಮ್ಮ ನಡೆ ವಿಜ್ಞಾನದೆಡೆಗೆ ಅಂತಕ್ಕಂಥ ಏನು ಘೋಷಣೆ ಇದೆ, ಅದನ್ನು ಇಟ್ಕೊಂಡು ಮೂಲ ನಂಬಿಕೆಗಳಿರಲಿ, ಮೂಢನಂಬಿಕೆಗಳು ಬೇಡ. ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಮಾಡುವ ಮನೋಭಾವವನ್ನು ಉಂಟು ಮಾಡುವಂಥ ಒಂದು ಏಕೈಕ ಶಕ್ತಿ ಘೋಷವಾಕ್ಯವನ್ನು ಇಟ್ಕೊಂಡು ಈ ಸಮ್ಮೇಳನ ನಡೀತಾ ಇದೆ. ಎಲ್ಲ ವ್ಯವಸ್ಥೆಯೂ ಕೂಡ ವಸತಿ ವ್ಯವಸ್ಥೆಯಿಂದ ಹಿಡಿದು ಟ್ರಾಫಿಕ್ ವ್ಯವಸ್ಥೆಯಿಂದ ಹಿಡಿದು ರಕ್ಷಣಾ ಇಲಾಖೆಯ ವ್ಯವಸ್ಥೆ ಎಲ್ಲವೂ ಕೂಡ ನಡೀತಾ ಇದೆ. ದಯಮಾಡಿ ಬನ್ನಿ, ನಮ್ಮ ನಡೆ ವಿಜ್ಞಾನದೆಡೆಗೆ, ಸರ್ವರಿಗೂ ವಿಜ್ಞಾನ, ಹೋಗೋಣ ಬನ್ನಿ ವಿಜ್ಞಾನ ಜಾತ್ರೆಗೆ. ದಯಮಾಡಿ ಎಲ್ಲರೂ ಕೂಡ ವಿಜ್ಞಾನ ಜಾತ್ರೆಗೆ ಬನ್ನಿ. ನಾವೆಲ್ಲ ವಿಜ್ಞಾನದ ಮನಸ್ಸುಗಳಾಗೋಣ. ಮನುಷ್ಯ ಮನುಷ್ಯರ ಮನಸ್ಸುಗಳನ್ನು ಒಂದುಗೂಡಿಸುವಂತಹ ಈ ಸಮ್ಮೇಳನ ಎಲ್ಲರ ಹೃದಯ ಮತ್ತು ಮನಗಳನ್ನು ಗೆಲ್ಲುವಂತಾಗಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಯಾವುದೇ ಮಕ್ಕಳನ್ನು ನಾವು ಇದನ್ನು ತೋರಿಸ್ಬೇಕಂದ್ರೆ ಒಂದು ವಿಸಿಟ್ ಮಾಡಬೇಕಂದ್ರೆ ಒಂದು ದಿನ ತಿಂದ್ಬಿಟ್ಟಿರುತ್ತೆ ಬೆಂಗಳೂರಲ್ಲಿ ಟ್ರಾಫಿಕ್ನಲ್ಲಿ ಓಡಾಡ್ಕೊಂಡು. ಅದರಲ್ಲಿ ವಿಶೇಷವಾಗಿ ಅನುಮತಿ ಸಿಗೋದು ಕಷ್ಟ ಇರುತ್ತೆ. ಸೊ ಹಾಗಾಗಿ ಈ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಏನಿದೆ, ಮಕ್ಕಳಲ್ಲಿ ವಿಜ್ಞಾನದ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಕ್ಕಳ ಬಳಿಗೆ ತೊಗೊಂಡೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ, ಮಕ್ಕಳಲ್ಲಿ ವಿಜ್ಞಾನವನ್ನು ತುಂಬಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಹಾಗಾಗಿ ದಯಮಾಡಿ ನನ್ನ ಒಂದು ವಿಶೇಷ ಮನವಿ ಮಾಧ್ಯಮ ಮಿತ್ರರ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು, ಅಂದರೆ ಈ ಭಾಗದ ವಿಶೇಷವಾಗಿ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಮತ್ತು ಅನುದಾನ ರಹಿತ ಅನುದಾನ ಅನುದಾನಿತ ಶಾಲೆಗಳಿರ್ಬೋದು, ಎಲ್ಲ ಶಾಲಾ ಮಕ್ಕಳನ್ನು ಈ ಒಂದು ವಿಜ್ಞಾನದ ಕಾರ್ಯಕ್ರಮಕ್ಕೆ ಕರೆತಂದು ಅವರಿಗೆ ನಾನೊಂದು ಇನ್ನೊಂದು ಮನವಿ ಮಾಡ್ತೇನೆ ಸಾರ್ವಜನಿಕರಲ್ಲಿ, ಸರ್ಕಾರಿ ಶಾಲೆ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನಿಜವಾಗ್ಲೂ ನಿಮ್ಮಲ್ಲಿ ಏನಾದರೂ ಸಹಾಯ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಆ ಮಕ್ಕಳನ್ನು ಇಲ್ಲಿಗೆ ತಂದು ಬಿಟ್ಟು ಕರ್ಕೊಂಡೋಗೋ ಜವಾಬ್ದಾರಿಗಳು ಸಾರ್ವಜನಿಕರು ಒಂದಷ್ಟು ತಗೊಂಡು ಸರ್ಕಾರಿ ಮಕ್ಕಳನ್ನು ಸಹ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಸಹ ಮಾಡ್ತಾ ಇದ್ದೇನೆ.
ಇನ್ನೂರು ಜನ ವಿ ಐ ಪಿಗಳು ಕೂತ್ಕೊಳ್ಳೋಂಥ ದೊಡ್ಡ ವೇದಿಕೆ ಈಗಾಗಲೇ ಇಲ್ಲಿ ವ್ಯವಸ್ಥೆ ನಡೀತಾ ಇದೆ. ಮುಂಭಾಗದಲ್ಲಿ ಹೆಚ್ಚು ಕಮ್ಮಿ ಆರು ಸಾವಿರದಿಂದ ಎಂಟು ಸಾವಿರ ಜನಕ್ಕೆ ಕೂತ್ಕೊಳ್ಳೋದಕ್ಕೇ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಸುತ್ತಮುತ್ತ ಹೆಚ್ಚಿನ ಜನ ಬಂತು ಅಂತಂದರೆ ಸುತ್ತಮುತ್ತ ನಿಂತ್ಕೊಂಡು ನೋಡಲಿಕ್ಕೆ ಮತ್ತು ಕೆಳಗಡೆ ಕೂತ್ಕೊಂಡು ನೋಡಲಿಕ್ಕೆ ಮಕ್ಕಳು ಅವರು ಇವರೆಲ್ಲ ನೋಡಲಿಕ್ಕೆ ಸುಮಾರು ಹತ್ತು ಸಾವಿರ ಜನ ಸಹ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದಕ್ಕೆ ಅಟ್ ಎ ಟೈಮ್ ಈ ಒಂದು ವ್ಯವಸ್ಥೆ ಇಲ್ಲಿ ಈಗಾಗಲೇ ನಡೆಸ್ಕೊಟ್ಟಿದ್ದೀವಿ. ಇದರ ಜೊತೆಗೆ ಮೂರು ಜಾಗದಲ್ಲಿ ಈ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಹೆಚ್ಚು ಕಮ್ಮಿ ನೂರ ನಲವತ್ತು ಮಳಿಗೆಗಳು ಬರ್ತಾ ಇದ್ದಾವೆ. ಇದರಲ್ಲಿ ಮುಖ್ಯವಾಗಿ ಪ್ರಮುಖ ಆಕರ್ಷಣೆ ಏನಂತಂದರೆ ಶಾಲಾ ಮಕ್ಕಳಿಂದ ಸುಮಾರು ಇವನ್ ಮಂಗಳೂರಿಂದನೂ ಬರ್ತಾ ಇದ್ದಾರೆ ಶಾಲಾ ಮಕ್ಕಳು. ಅವ್ರ ವಸ್ತು ಪ್ರದರ್ಶನವನ್ನು ಇದೇ ಈ ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ಜಾಗದಲ್ಲಿ ಸುಮಾರು ಅರವತ್ತು ಮಳಿಗೆಗಳಲ್ಲಿ ಶಾಲಾ ವಿದ್ಯಾರ್ಥಿಗಳು ಶಾಲೆಗಳ ಒಂದು ಏನು ಪ್ರತಿನಿಧಿಗಳಾಗಿ ಬಂದು ಇಲ್ಲಿ ಅದನ್ನೆಲ್ಲ ಅವರ ಏನು ಕೃಷಿ ಮತ್ತು ಈ ವಿಜ್ಞಾನಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನು ಅಲ್ಲಿ ಅವರು ಪ್ರದರ್ಶನಕ್ಕೆ ವ್ಯವಸ್ಥೆಯನ್ನು ಏನು ಬೇಕೋ ಅದಕ್ಕೆಲ್ಲ ವ್ಯವಸ್ಥೆಗಳಾಗಿದ್ದಾವೆ. ಅವರೆಲ್ಲ ಬಂದು ಇಲ್ಲಿ ಪ್ರದರ್ಶನವನ್ನು ಮಾಡಲಿದ್ದಾರೆ. ಹಾಗೆ.
ರಾಜ್ಯ ಕನ್ನಡ ರಾ ವಿಜ್ಞಾನ ವಿಜ್ಞಾನಿಗಳ ಪರವಾಗಿ, ವಿಜ್ಞಾನದ ಅರಿವು ಮೂಡಿಸುವ ಪರವಾಗಿ, ವಿಜ್ಞಾನದ ಜಾತ್ರೆ ಅಂತಲೇ ಒಂದು ಬಾಗಲೂರಿನಲ್ಲಿ, ಯಲಹಂಕ ಬಾಗಲೂರಿನಲ್ಲಿ ನಾಲ್ಕನೇ ಸಮ್ಮೇಳನ ನಡೀತಿದೆ. ಈ ಮೊದಲು ಮೊದಲನೇ ರಾಜ್ಯ ಸಮ್ಮೇಳನ ಶಿವಮೊಗ್ಗದಲ್ಲಾಗಿದೆ, ಎರಡನೇ ಸಮ್ಮೇಳನ ತುಮಕೂರಲ್ಲಿ, ಮೂರನೇ ಸಮ್ಮೇಳನ ಲಿಂಗಸ್ಗೂರಲ್ಲಿ ಆಗಿರ್ತದೆ. ನಾಲ್ಕನೇ ಸಮ್ಮೇಳನ ಈ ನಮ್ಮ ಬಾಗಲೂರು, ಈ ಬೆಂಗಳೂರು ಗ್ರಾಮಾಂತರ ಗ್ರಾಮಾಂತರ ಮತ್ತು ಹಳ್ಳಿ ಮತ್ತು ಸಿಟಿ ಎರಡೂ ಸೇರುವಂಥ ಜಾಗದಲ್ಲಿ ಮಾಡಬೇಕು ಅಂತ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ಕಾರದ ವತಿಯಿಂದ ಈ ವೈಜ್ಞಾನಿಕ ಸಂಶೋಧನಾ ಪರಿಷತ್ ನಾಲ್ಕನೇ ಸಮ್ಮೇಳನ ಮಾಡಲಿಕ್ಕೆ ಅನುಮತಿ ದೊರೆತಿರ್ತದೆ. ಈ ಕಾರ್ಯಕ್ರಮ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಶನಿವಾರ ಮತ್ತು ಭಾನುವಾರ ಇಲ್ಲಿ ಆಯೋಜಿಸಲಾಗಿದ್ದು, ಇಲ್ಲಿ ಹೆಚ್ಚಾಗಿ ಶಾಲಾ ಮಕ್ಕಳು, ಶಾಲಾ ಶಿಕ್ಷಕರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಈ ನಮ್ಮ ಬೆಂಗಳೂರು ಗ್ರಾಮ, ಬೆಂಗಳೂರು ಗ್ರಾಮಾಂತರ ಹಾಗೂ ಬೆಂಗಳೂರು ನಗರ ಎಲ್ಲ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಎಲ್ಲರನ್ನೂ ಕೇಳ್ಕೊತೀವಿ.
ನಟರಾಜ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೂ ಎಲ್ಲ ಊಟ ವ್ಯವಸ್ಥೆ, ಊಟದ ವ್ಯವಸ್ಥೆ ತುಂಬ ಜವಾಬ್ದಾರಿಯಿಂದ ನಡೆಸ್ಕೊಡ್ತಿರೋಂಥ ನಮ್ಮ ಬಿಳಿಶಿವಾಲೆ ರವಿ ಅಣ್ಣವರು ಇರ್ಬೋದು, ವೆಂಕಟೇಗೌಡ ವೆಂಕಟೇಗೌಡಣ್ಣ, ಮೂರ್ತಿಯವರು, ಇವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಶ್ರೀರಾಮಚಂದ್ರ ಅವರು ಈ ಒಂದು ವ್ಯವಸ್ಥೆಗೆ ಸ್ಥಳಾವಕಾಶ ಮಾಡಿಕೊಟ್ಟು ಉತ್ತಮವಾಗಿ ವ್ಯವಸ್ಥೆ ಮಾಡಿದಂಥ ಶ್ರೀರಾಮಚಂದ್ರ ಅವರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೂ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ವಿ ಟಿ ಸ್ವಾಮಿಯವರು ಸಹ ಬಹಳ ಯಶಸ್ವಿಯಾಗಿ ನಿರೂಪಣೆ ಮಾಡ್ತಾಯಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತಾ, ಉಳಿದಂಥ ಎಲ್ರಿಗೂ ಕಾರ್ಯ ಆಗಮಿಸಿದಂಥ ಎಲ್ಲ ನಮ್ಮ ಒಕ್ಕೂಟದ ಸದಸ್ಯರಿರ್ಬೋದು, ನಮ್ಮ ಸಂಶೋಧನಾ ಪರಿಷತ್ನ ಸದಸ್ಯರಿರ್ಬೋದು, ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೂ ನಮ್ಮ ಪತ್ರಿಕಾ ಮಿತ್ರರು ಸಹ ಹೆಚ್ಚಾಗಿ ಆಗಮಿಸಿದ್ದೀರ, ತಮಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ನಿಮ್ಮ ಸೇವೆ ನಮ್ಮ ಸಾರ್ವಜನಿಕರು ಹೆಚ್ಚಾಗಿ ಸೇರುವಂತೆ ಮಾಡಬೇಕು. ನೀವು ತಾವು ಸಹ ಹೆಚ್ಚು ಪ್ರಚಾರ ಮಾಡಿ, ವಿದ್ಯಾರ್ಥಿಗಳು ಇಡೀ ನಗರ ಜಿಲ್ಲಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ಆಗಮಿಸುವಂತೆ ತುಂಬ ಪ್ರಚಾರ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳ್ತಾ ತಮಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಜೈ Udaya karnataka.